ನಾನು ಇವತ್ತಿನ ದಿನ ಶಿವರಾತ್ರಿ ದಿನ ಕಲಬುರಗಿ ಜಿಲ್ಲೆಯ ಆಳಂದ ಪಟ್ಟಣದಲ್ಲಿರುವಂತಹ ರಾಘವ ಚೈತನ್ಯರು ಪ್ರತಿಷ್ಠಾಪಿತ ಈಶ್ವರ ಸಿಂಗ್ ಲಿಂಗ ಏನಿದೆ ಅಲ್ಲಿ ಪೂಜೆ ಮಾಡಕ್ಕೆ ನಾನು ಇವತ್ತು ಬಂದಿದ್ದೀನಿ. ಈಗಾಗಲೇ ಕೋರ್ಟು ಹದಿನೈದು ಜನರಿಗೆ ಅಲೌ ಮಾಡಿದೆ. ಸೊ ಹದಿನೈದು ಜನರಲ್ಲಿ ನಾನು ಒಬ್ಬನು ಕೂಡ ಅಲ್ಲಿ ಪೂಜೆ ಮಾಡಕ್ಕೆ ಹೋಗ್ತಾ ಇದ್ದೀನಿ. ಅಲ್ಲಿ ಯಾವುದೇ ರೀತಿಯ ಸಭೆ, ಸಮಾರಂಭ, ರ್ಯಾಲಿ ಇಲ್ಲ. ಪೂಜೆ ಮಾಡೋದು, ನಾವು ಮತ್ತೆ ವಾಪಸ್ ಬರ್ತಾ ಇದ್ದೀನಿ. ಸೊ ಇಲ್ಲಿ ಗದ್ದಲ ಗೊಂದಲ ಇಲ್ಲ. ಇದು ಒಂದು. ಇನ್ನು ಪೂಜ್ಯ ಸ್ವಾಮೀಜಿಯವರಿಗೆ ವಕ್ಫ್ ಬೋರ್ಡಿನ ಟ್ರಿಬ್ಯುನಲ್ ಅವರು ಬರಬಾರ್ದು ಅನ್ನುವಂಥದ್ದು ಬ್ಯಾನ್ ಮಾಡಿದ್ದಾರೆ. ಅವರು ಅವರು ಬರಬಾರ್ದು ಅಂತನ್ನುವಂಥ. ನಾ ಹೇಳೋದು ವಕ್ಫ್ ಬೋರ್ಡ್ ಟ್ರಿಬ್ಯುನಲ್ ಇವ್ರು ಯಾರು? ವಕ್ಫ್ ಬೋರ್ಡ್ ಟ್ರಿಬ್ಯುನಲ್ ಇರೋದು ನಿಮ್ಮ ವಕ್ಫ ವಕ್ಫಿನ ಸಂಬಂಧಪಟ್ಟಂತ, ಇಸ್ಲಾಮಿಗೆ ಸಂಬಂಧಪಟ್ಟಂತ ಕೋರ್ಟ್ ಅದು. ಸೊ ನಮಗೆ ಕೋರ್ಟು ಡಾಕ್ಟರ್ ಅಂಬೇಡ್ಕರ್ ಸಂವಿಧಾನ ರಚಿತವಾದಂತ ನಮ್ಮ ಕೋರ್ಟ್ ಇದೆ. ಅಲ್ಲಿ ನಾವು ಅವ್ರು ಅವ್ರು ಬ್ಯಾನ್ ಮಾಡಿದರೆ ಇದು ಒಪ್ಕೊಳ್ತೀವಿ, ಇದನ್ನು ನಾವು ಒಪ್ಕೊಳ್ಳಲ್ಲ. ನಾನು ಸ್ವಾಮೀಜಿಗೂ ಕನ್ವಿನ್ಸ್ ಮಾಡಿ ಅವರು ಬರೋ ಹಾಗೆ ನಾನು ಪೂಜೆ ಮಾಡೋಕೆ ಅವಕಾಶ ಮಾಡಿಕೊಡ್ಬೇಕು ಅಂತನ್ನುವಂಥದ್ದು ಕೂಡ ನಾನು ಜಿಲ್ಲಾ ಆಡಳಿತಕ್ಕೆ ನಾನು ವಿನಂತಿ ಮಾಡ್ತಾ ಇದ್ದೀನಿ. ಮತ್ತು ಎಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತಂದ್ರೆ, ಇಡೀ ಇವತ್ತು ಸಾವಿರಾರು ವರ್ಷದಿಂದ ನಾವು ಈ ದೇಶದಲ್ಲಿ ಪೂಜೆ ಪುನಸ್ಕಾರ, ಈಶ್ವರ, ರಾಮ, ವಿಷ್ಣು ಎಲ್ಲರನ್ನೂ ನಾವು ಪೂಜೆ ಮಾಡ್ಕೊಂಡು ಮಾಡ್ಕೊಂಡು ಬಂದಂಥದ್ದು. ಇವತ್ತು ಕೋರ್ಟ್ ನಿಂದ ಅನುಮತಿ ತಗೊಂಡು ಪೂಜೆ ಮಾಡುವಂತ ಸ್ಥಿತಿ, ದುರ್ದೈವ ಸ್ಥಿತಿ ಬಂತಲ್ಲ, ಇದು ನಾಚಿಕೆಗೇಡಿನ ಸಂಗತಿ ಇದು. ಸೊ ಇದನ್ನು ಇದನ್ನ ಧಿಕ್ಕಾರ ಹೇಳ್ತೇನೆ ನಾನು. ಈ ವ್ಯವಸ್ಥೆಯನ್ನ ನಾನು ಬದಲಾವಣೆ ಮಾಡೋಗೋಸ್ಕರನೇ ನಾವು ಹೋರಾಟ ಮಾಡ್ತಾ ಇದ್ದೀವಿ. ವಕ್ಫ್ ಬೋರ್ಡ್ ಯಾವಾಗ ಬಂತು? ವಕ್ಫ್ ಬೋರ್ಡ್ ಬಂದಿದ್ದು ನೆಹರು ಪೀರಿಯಡ್ ನಲ್ಲಿ ಪ್ರಾರಂಭ ಆದದ್ದಂದು. ಹೀಗೆ ಅರವತ್ತ್ ಮೂರರಲ್ಲಿ ಪ್ರಾರಂಭ ಆಗಿದ್ದು. ಈ ನಮ್ಮ ಪೂಜೆ ಪುನಸ್ಕಾರ ರಾಘವ ಸಂತರು, ಮಹಾನ್ ಸಂತ ರಾಘವ ಚೈತನ್ಯರು ನಾನ್ನೂರು ವರ್ಷದ ಹಿಂದಿನಿಂದ ಪೂಜೆ ಪುನಸ್ಕಾರ ನಡೀತಾ ಇರುವಂತದ್ದು. ವಕ್ಫ್ ಬೋರ್ಡ್ ಯಾವಾಗ ಬಂತಿದ್ದು? ಸೊ ಇದು ಇವರು ಅತಿಕ್ರಮಣ ಮಾಡ್ಕೊಂಡಿದ್ದಾರೆ, ಆಕ್ರಮಣ ಮಾಡ್ಕೊಂಡಿದ್ದಾರೆ. ಇಲ್ಲಿವರೆಗೆ ಈ ಕರ್ನಾಟಕದಲ್ಲಿ ರೈತರನ್ನು ಒಕ್ಕಲೆಬ್ಬಿಸಂತ ವಕ್ಫ್ ಬೋರ್ಡ್ ಇದು. ಸೊ ಇಂಥ ವಕ್ಫ್ ಬೋರ್ಡ್ ವಿರುದ್ಧ, ಇದೆಲ್ಲ ಅತಿಕ್ರಮಣದ ವಿರುದ್ಧನೇ ನಮ್ಮ ಹೋರಾಟ ಇದೆ. ನಾನು ಹೇಳೋದು, ಇವತ್ತಿನ ಪೂಜೆ ನಾವು ಮುಗಿಸ್ತೀವಿ, ಮುಂದಿನ ಹೋರಾಟ ನಾವು ನಿಶ್ಚಿತವಾಗಿ ಮಾಡೇ ಮಾಡ್ತೀವಿ ಅಂತ ಅನ್ನುವಂಥದ್ದು ಹೇಳ್ತೀನಿ. ಮೂರನೇ ತಾರೀಕು ಏನೋ ಒಂದು ಕೋರ್ಟಿನ ಆರ್ಡರ್ ಆಗೋದಿದೆ. ನಾವು ಸ್ಟೇಗೆ ಆರ್ಡರ್ ಬಂದೆ ಅಂದ್ರೆ ಅವರು ಹೋಗಬಾರ್ದು ಅಂತನ್ನುವಂಥ ಹಿನ್ನೆಲೆಯಲ್ಲಿ ಅದಕ್ಕೆ ಸ್ಟೇ ತರಬೇಕು ಅಂತ ಹೇಳಿಬಿಟ್ಟಿದೆ. ಸ್ಟೇ ಸಿಕ್ಕೇ ಸಿಗತ್ತೆ. ಯುಗಾದಿಗೆ, ಬರುವಂತಹ ಯುಗಾದಿಗೆ ಪೂಜ್ಯ ಸ್ವಾಮೀಜಿಯವರ ನೇತೃತ್ವದಲ್ಲಿ ಮತ್ತೆ ನಾವು ಪೂಜೆ ಮಾಡ್ತೀವಿ ಅಂತನ್ನುವಂಥದ್ದು ನಿಮ್ಮ ಎದುರುಗಡೆ ನಾನು ಪ್ರಕಟ ಮಾಡ್ತಾ ಇದ್ದೀನಿ.
ಸರ್, ಈಗ ಪ್ರತಿ ಸರ್ತಿ ಶಿವರಾತ್ರಿ ದಿನ ಪೂಜೆ ಮಾಡ್ಕೊಂಡು ಮುಖಂಡರ ಬಾಯಿಂದ ಬರುವಂತದ್ದು ಒಂದೇ ಮಾತು, ನಾವಿದನ್ನು ಬಿಡೋದಿಲ್ಲ, ಉಗ್ರ ಹೋರಾಟ ಮಾಡ್ತೀವಿ. ಅವ್ರು ಮತ್ತೆ ಬರೋದು ಯಾವಾಗ? ಮುಂದಿನ ಶಿವರಾತ್ರಿಗೆ. ಯಾಕೆ ಹಿಂಗೆ ಅಂತ?
ನಾಲ್ಕು ವರ್ಷ ಆಯ್ತು ಸರ್ ಅದು ಅದೇ ತರ.
ನೋಡಿ, ನಾವು ಇದನ್ನ ಜೀವಂತವಾಗಿ ಅಂತೂ ಇಟ್ಟಿದ್ದೀವಿ. ನಾವು ಬಿಟ್ಬಿಟ್ರೆ ಇದು ವರ್ಷಕ್ಕೆ ಒಂದು ಸಲ ಅನ್ನುವಂಥದ್ದಾದ್ರೂ ಅಟ್ಲೀಸ್ಟ್ ಜೀವಂತವಾಗಿರುವಂಥ ಪ್ರಕ್ರಿಯೆ ಇದೆ. ಇನ್ನು ಇದನ್ನೂ ಬಿಟ್ಬಿಟ್ರೆ ಅದು ವಕ್ಫ್ ಬೋರ್ಡ್ದೇ ಆಗತ್ತೆ. ಈಗ ಆಗಿದೆ ನೋಡಿ. ಈಗ ನಾವು ಹೈಕೋರ್ಟಿನ ಇವರು ಒನ್ ಮ್ಯಾನ್ ಕಮಿಷನ್ ನೇಮಿಸಿದ್ರು. ಸೀನಿಯರ್ ಒಬ್ಬ ಲಾಯರ್ನ ಕಮಿಷನ್ ನೇಮಿಸ ಹೋದಾಗ ಕಂಪ್ಲೀಟ್ ಹಸಿರು ಬಟ್ಟೆ ಹಾಕ್ಬಿಟ್ಟಿದ್ದಾರೆ, ಮುಚ್ಚಿಬಿಟ್ಟಿದ್ದಾರೆ. ಯಾರು ಇವರು ಮುಚ್ಚೋರು? ಅದನ್ಯಾಕೆ ಮುಚ್ತಾರೆ? ಕಳೆದ ಮೂರು ವರ್ಷದಿಂದ ನಾವು ಪೂಜೆ ಮಾಡ್ತಾ ಇಲ್ವಾ? ವಕ್ಫ್ ಬೋರ್ಡ್ ಆಗ ಹೋಯ್ತಾ ನಿಮ್ದು? ಸೊ ಇದು ಇದು ವ್ಯವಸ್ಥಿತವಾಗಿ ಅಟ್ಲೀಸ್ಟ್ ಇವತ್ತು ನಾವು ಕೋರ್ಟ್ ಆರ್ಡರ್ ಆರ್ಡರ್ ಸಿಕ್ಕೋದು ಕೂಡಲೇ ಅದು ನಾವು ಪೂಜೆ ಮಾಡುವಂತ ಅವಕಾಶ ಸಿಕ್ಕಿದೆ. ಇನ್ನು ನೀವು ಹೇಳ್ದಂಗೆ ಹೌದು, ನಮ್ಮ ಹಿಂದೂ ಸಮಾಜದಲ್ಲಿ ಇದು ಈ ಪೂಜ್ಯ ಸ್ವಾಮೀಜಿಯವರು, ಶ್ರೀರಾಮ್ ಸೇನೆ, ಆರ್ ಎಸ್ ಎಸ್, ವಿಶ್ವ ಹಿಂದೂ ಬಿಟ್ರೆ ಇನ್ಯಾರಿಲ್ಲ ಇವರು. ಉಳಿದ ಸ್ವಾಮೀಜಿಗಳು ಸಾವಿರಾರು ಜನ ಇದ್ದಾರೆ, ಏನ್ ನಿದ್ದೆ ಮಾಡ್ತಾ ಇದ್ದೀರಿ? ಇವತ್ತ ರಾಘವ ಚೈತನ್ಯ ಪ್ರತಿಷ್ಠಾಪನೆ ಮಾಡಿದಂತ ಈಶ್ವರ ಲಿಂಗನ ತಡೀತಾ ಇದ್ದಾರೆ, ಮಲಮೂತ್ರ ಮಾಡ್ತಾರೆ. ನಾಳೆ ನಿಮ್ಮ ಮಠದ ಒಳಗಡೆ ಇರುವಂತ ಈಶ್ವರ ಲಿಂಗನ್ನು ಕೂಡ ಮಲಮೂತ್ರ ಮಾಡ್ತಾರೆ, ಬಾಯಿ ಮುಚ್ಕೊಂಡು ಕೂತ್ಕೊಂಡ್ರೆ. ಸ್ವಾಮೀಜಿಗಳೇ, ನೀವು ಕಣ್ಣು ತೆರೀರಿ. ಪೂಜ್ಯ ಸ್ವಾಮೀಜಿಯವರನ್ನು ಬ್ಯಾನ್ ಮಾಡಿದ್ದಾರೆ, ಒಂದು ಒಂದು ತುಟಿ ಪಿಟಕಂತ ಇಲ್ಲ. ಏನಾಗ್ತಾ ಇದೆ? ನರಸತ್ತ ಅವ್ರ ತರ ಮಾಡಬೇಡಿ ಮಠಗಳ ಮಠಾಧಿಪತಿಗಳೇ, ಸ್ವಲ್ಪ ಯೋಚನೆ ಮಾಡಿ. ಇವತ್ತು ಅಲ್ಲಿ, ನಾಳೆ ನೀವು ನಿಮ್ಮಲ್ಲಿ ನುಂಗಿ ಹಾಕುವಂತ ವ್ಯವಸ್ಥೆ ನಡೀತಾ ಇದೆ. ಕೋರ್ಟಿನ ನಾವು ಪೂಜೆ ಮಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದರ ವಿರುದ್ಧ ಹೋರಾಟ ಮಾಡ್ತಾ ಇರುವಂತ ಸಂಘಟನೆ ಪೂಜ್ಯರ ಜೊತೆಗೆ ಕೈ ಜೋಡಿಸ್ಬೇಕು ಅನ್ನುವಂತ ಮಾನಸಿಕತೆ ಇಲ್ವಾ? ಸೊ ಈ ನಿರ್ಲಜ್ಜ ವ್ಯವಸ್ಥೆ ಹಿನ್ನೆಲೆಯಲ್ಲಿ ನಾನು ಹೇಳೋದು, ಯಾರು ಬರ್ತಾರೋ ಬಿಡ್ತಾರೋ, ನೀವು ಬರ್ತಾರೋ ಬಿಡ್ತಾರೋ, ನೀವೆಂತೂ ನೀವು ಸಾಯೋರಂತೂ ನಿಶ್ಚಿತ. ಅದು ಮಠಾಧಿಪತಿಗಳೇ, ನೀವು ಬಾಯಿ ಮುಚ್ಕೊಂಡು ಕೂತ್ಕೊಂಡ್ರೆ ನಿಮ್ಮ ಮಠಗಳ ಹೋಗೋದು. ಆದ್ರೆ ನಾವಂತೂ ಬಿಡುವುದಿಲ್ಲ. ನಾವು ನಮ್ಮ ಸತ್ಯದ ಧರ್ಮದ ಈ ವ್ಯವಸ್ಥೆಯ ವಿರುದ್ಧ ಹೋರಾಟ ಮಾಡುವಂತಹ ನಾವು ನಿರ್ಧಾರವನ್ನು ಮಾಡಿದ್ದೀವಿ ಅಂತ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಯುಗಾದಿಗೆ ಮತ್ತೆ ನಮ್ಮ ಪೂಜೆ ಪ್ರಾರಂಭ ಆಗತ್ತೆ. ಇದನ್ನು ಜೀವಂತವಾಗಿಡ್ತೀವಿ, ಇದನ್ನು ನಮ್ಮ ಕೈಗೆ ಸಿಗುವವರೆಗೆ ನಮ್ಮ ಹೋರಾಟ ಮುಂದುವರಿಯುತ್ತೆ ಅಂತನ್ನುವಂಥದ್ದು ನಾನು ಹೇಳ್ತೇನೆ.
ಸರ್, ತಾವು ಹೇಳಿದ್ರಲ್ಲ ಯಾರು ವಕೀಲರು ವಿಸಿಟ್ ಮಾಡಿ ಬಂದ್ರು ಕೋರ್ಟ್ ಆದೇಶದ ಪ್ರಕಾರ ಅಂತ, ಅವರು ಕೂಡ ಅವ್ರ ವರದಿನಲ್ಲಿ ಎಲ್ಲೂ ಶಿವಲಿಂಗ ಅನ್ನೋಂಥದ್ದು ಸೇರಿಸಿಲ್ಲ.
ಕಾನೂನು ಹೋರಾಟ ಮಾಡಿ ಇದು ಅದ ಅದ
ಶಿವಲಿಂಗ ಅಂತ ಅವರು ವರದಿನಲ್ಲಿ ಸೇರಿಸಿಲ್ಲ.
ಇಲ್ಲ, ಅವ್ರದ್ದು ಏನಿದೆ ಅಂದ್ರೆ ಶಿವಲಿಂಗದ ಆಕಾರದಲ್ಲಿ ಇರುವಂತ ಕಲ್ಲು ಅಂತನ್ನುವಂಥದ್ದಿದೆ. ಮತ್ತು ಅದನ್ನು ಮುಟ್ಟಿ ಅಲ್ಲಾಡಿಸಿ ನೋಡಿದ್ದಾರೆ. ಅಂದ್ರೆ ಯಾರಾದ್ರೂ ತಂದು ಇಟ್ಟಿದಾರ ಅಂತನ್ನುವಂಥ ನೋಡಿದ್ರೆ ಅಲ್ಲಿ ಅಲ್ಲಾಡಿಲ್ಲ, ಅದು ಗಟ್ಟಿಯಾಗಿದೆ. ಸೊ ಅದು ವ್ಯವಸ್ಥಿತವಾಗಿ ಒಡೆದಿದ್ದಾರೆ, ಅದನ್ನ ಸಾಕಷ್ಟು ಮುಚ್ಚಿ ಹಾಕಕ್ ಪ್ರಯತ್ನ ಮಾಡಿದ್ದಾರೆ, ಆದ್ರೆ ಆಗಿಲ್ಲ. ಸೊ ನಿರಂತರ ಪೂಜೆ ನಡೀತಾ ಇದೆ. ಈಗ ಕಾಶಿ ವಿಶ್ವನಾಥದ ರಿಪೋರ್ಟ್ ಕೂಡ ಹಾಗೆ ಇದೆ. ಅದು ಈಶ್ವರ ಲಿಂಗದ ರೂಪದಲ್ಲಿ ಇರುವಂತಹದ್ದು ಅಂತ ಅನ್ನೋದೇ ಕೊಟ್ಟಿದ್ರು, ಈಶ್ವರ ಲಿಂಗ ಅಂತ ಹೇಳಿಲ್ಲ.
ಅಲ್ಲೂ ಕೂಡ ಹಾಗೇ ಅದೇ ಈ ಇಸ್ಲಾಮಿ ಶಕ್ತಿಗಳು, ಈ ದುಷ್ಟ ಶಕ್ತಿಗಳು ಅದನ್ನು ಒಡೆದು ಹಾಕಿ ಅದನ್ನು ಒಂದು ರೂಪ ಬೇರೆ ರೂಪ ಕೊಡುವಂತ ಪ್ರಯತ್ನವನ್ನು ಮಾಡಿದ್ದಾರೆ. ಸೊ ಹಾಗೇನೆ ಇಲ್ಲಿ ರಾಘವ ಚೈತನ್ಯದ ಪ್ರತಿಷ್ಠಾಪಿತವಾದಂತ ಈಶ್ವರ ಲಿಂಗವನ್ನ ಭಗ್ನ ಮಾಡಿ ಮಾಡಕ್ ಪ್ರಯತ್ನ ಮಾಡಿದ್ದಾರೆ, ಮುಚ್ಚಾಕಕ್ ಪ್ರಯತ್ನ ಮಾಡಿದ್ದಾರೆ, ನುಂಗಾಕ್ ಪ್ರಯತ್ನ ಮಾಡಿದ್ದಾರೆ. ಆದ್ರೆ ಮತ್ತೆ ಮತ್ತೆ ಇವತ್ತು ಈಶ್ವರ ಲಿಂಗದ ರೂಪದ ರೀತಿ ಅಂತನ್ನುವಂಥದ್ದು ವರದಿ ಬಂದಿದೆ. ಪೂಜೆಗೆ ಅವಕಾಶ ಕೊಟ್ಟಿದ್ದಾರೆ. ಅದು ಈಶ್ವರ ಲಿಂಗನೇ ಇರ್ಲಿಲ್ಲ ಅಂತಂದ್ರೆ ಪೂಜೆಗೆ ಅವಕಾಶ ಹೆಂಗ್ ಕೊಡ್ತಿದ್ರು? ನಮಗೆ ಹದಿನೈದು ಜನ ಹೋಗಿ ಪೂಜೆ ಮಾಡಿ ಅಂತ ಹೇಳಿದ್ದಾರೆ. ಇದರ ಅರ್ಥನೇ ಈಶ್ವರ ಲಿಂಗ ಇದೆ ಅಂತನ್ನುವಂಥದ್ದು ಕೋರ್ಟ್ ಕೂಡ ಎಕ್ಸೆಪ್ಟ್ ಮಾಡ್ದಾಗೆ.
ಲಾಸ್ಟ್ ಒನ್, ತಾವು ಹೇಳಿದ್ರೆ ಸೀಮಿತವಾಗಿರ್ಬೇಕಾಗಿತ್ತು ಅಂತ ಹೇಳಿ. ಈ ವಿಚಾರದಾಗ ತಾವೇ ಹೇಳ್ದಂಗೆ ನಿಮ್ಮ ಅಂಬೇಡ್ಕರ್ ಸಂವಿಧಾನದ ಅನುಗುಣವಾಗಿರಂತಹ ನ್ಯಾಯಾಲಯವೇ ಆಂದೋಲ ಸ್ವಾಮಿಯವರನ್ನ ಹೊರಗಿಟ್ಟು ಪೂಜೆಗೆ ಹದಿನೈದು ಜನರಿಗೆ ಅವಕಾಶ ಕೊಟ್ಟಿದೆ. ನೀವು ಹೇಳ್ತಿದ್ದೀರಿ ನಾನು ಆಂದೋಲ ಸ್ವಾಮಿಯವರನ್ನ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಿದ್ದೀರಿ. ಇದು ಸಂಘರ್ಷಕ್ಕೆ ಕಾರಣ ಆಗೋದಿಲ್ವಾ? ಇದು ನಮ್ಮ ಸಂವಿಧಾನಬದ್ಧವಾದಂತಹ ಕೋರ್ಟಿನ ಆದೇಶಕ್ಕೆ ಧಿಕ್ಕರಿಸ್ದಂಗೆ ಆಗೋದಿಲ್ವಾ ತಾವು?
ಈಗ ನಮ್ಮ ಕೋರ್ಟ್ನಲ್ಲಿ ನಡೀತಾ ಇದೆಯಾ?
ಹೌದು, ಕಲ್ಬು ಕಲಬುರ್ಗಿ ಹೈಕೋರ್ಟ್ ಆದೇಶ
ಟ್ರಿಬ್ಯುನಲ್
ಹೈಕೋರ್ಟಲ್ಲಿ ನಡೀತಾ ಇದೆ.
ಕೊಟ್ಟಿದೆ ಆಂದೋಲ ಸ್ವಾಮಿಯವರನ್ನ ಹೊರತುಪಡಿಸಿ ಹದಿನೈದು ಜನ ಹೋಗ್ಬೇಕು ಅಂತ. ನೀವು ಹೇಳ್ತಿದ್ರಿ ಆಂದೋಲ ಸ್ವಾಮಿಯವರನ್ನ ಕರ್ಕೊಂಡು ಹೋಗ್ತೀನಿ ಅಂತ, ಇದು ಆಗೋದಿಲ್ವಾ ಅಂತ ನನ್ನ ಪ್ರಶ್ನೆ.
ಅಲ್ಲ ಅಲ್ಲ, ಈಗ ಕರೆಕ್ಟ್ ನೀವು ಹೇಳಿದ್ದು. ಟ್ರಿಬ್ಯುನಲ್ ಹೀಗೆ ಹೇಳಿದೆ, ಅದಕ್ಕೆ ಅದು ಅವ್ರು ಹೋಗ್ಬಾರ್ದು ಅಂತನ್ನುವಂಥದ್ದು ಮೆನ್ಷನ್ ಮಾಡಿದ್ದಾರೆ ಅವರು.
ಹೈಕೋರ್ಟ್ ಆದೇಶ ಕೊಟ್ಟಿದೆ ಸರ್.
ಅದೇ ಹೈಕೋರ್ಟ್ ಮೆನ್ಷನ್ ಮಾಡಿದ್ದಾರೆ.
ನಾನು ಹೈಕೋರ್ಟ್ ಆದೇಶ ನೀವು ಪಾಲಿಸಲಿಲ್ಲ ಅನ್ನೋದಾದ್ರೆ,
ಇಲ್ಲ ಇಲ್ಲ, ನಾನು ಹೇಳ್ತೇನೆ ನಿಮಗೆ, ನೀವು ಹೇಳಿದ್ ಸರಿ ಇದೆ, ಕನ್ವಿನ್ಸ್ ಮಾಡ್ತೇನೆ ಹೀಗೀಗಿದೆ ಅಂತ ಅನ್ನುವಂಥದ್ದು ಪೂಜ್ಯ ಸ್ವಾಮೀಜಿಯವರಿಗೆ ಮತ್ತು ಎಸ್ ಪಿ ಡಿ ಡಿ C ಅವರಿಗೆ ಕನ್ವಿನ್ಸ್ ಮಾಡ್ತೇನೆ.
ಇಲ್ಲ ಸರ್, ಶಾಂತ
ಇಲ್ಲ ಹೈಕೋರ್ಟ್ ಅಲ್ಲೇ ಕನ್ವಿನ್ಸ್ ಮಾಡ್ಕ ತಗೊಳಕ್ಕಾಗಿಲ್ಲ, ಈಗ ಹೈಕೋರ್ಟ್ ಆದೇಶದ ನಂತರ ಇಲ್ಲ ಹೆಂಗ್ ಕನ್ವಿನ್ಸ್ ಮಾಡ್ತಾರೆ?
ಆಯ್ತು, ಈಗ ನಮಗೆ ಕನ್ವಿನ್ಸ್ ಮಾಡಿ ಪ್ರಯತ್ನವನ್ನು ಮಾಡ್ತೀವಿ. ನಾವೇನ್ ದೊಡ್ಡಲ್ಲಿ ಹೋಗಿ ಏನು ಬಾಂಬ್ ಹಾಕ್ತಾ ಇಲ್ಲ, ಏನು ಇದು ಮಾಡ್ತಾ ಇಲ್ಲ. ಹೋಗಿ ಪೂಜೆ ಮಾಡಿ ಹೂವು ಇಟ್ಟು ಬರುವಂತದ್ದು ಇದೆ, ನಮಗೆ ಅವಕಾಶ ಮಾಡಿಕೊಡಿ ಅಂತ ಅನ್ನುವಂಥದ್ದು ಕನ್ವಿನ್ಸ್ ಮಾಡಿ. ಇಲ್ಲ ಅಂದ್ರೆ ಇಲ್ಲ. ಮೂರನೇ ತಾರೀಕು ಆರ್ಡರ್ ಇದೆ, ಸ್ಟೇ ಸಿಕ್ಕ ಮೇಲೆ ಯುಗಾದಿಗೆ ಹೋಗ್ತೀವಿ.
ಎಸ್ ಎಸ್ ಆಗ್ಬೋದು.
ಎಸ್.